Hemant, phone को
ನಿನ್ನೆ ಪಹಲ್ಗಾಮ್ದಲ್ಲಿ ನಡೆದಂಥ ಘಟನೆ ಇದು ಅತ್ಯಂತ ಇತ್ತೀಚಿನ ವರ್ಷಗಳಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಒಂದು ಘಟನೆ, ದುರ್ಘಟನೆ ನಡೆದಿದೆ. ಇದು ಈಗಾಗಲೇ ದೇಶದ ಜನ, ನಾಗರಿಕ ಬಂಧುಗಳು, ಪ್ರಧಾನಮಂತ್ರಿಗಳಾದಿಯಾಗಿ ಅತ್ಯಂತ ತೀವ್ರವಾಗಿ ಖಂಡಿಸಿದ್ದಾರೆ. ವಿಶೇಷವಾಗಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಇನ್ನು ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಅಭಿವೃದ್ಧಿ ಕಾರ್ಯಗಳು, ಅದರ ಜೊತೆಗೆ ಅದೊಂದು ಭಾರತದ ಮುಕುಟ ಮತ್ತು ನೈಸರ್ಗಿಕವಾಗಿ ಏನು ಭಾಳಷ್ಟು ಜನ ಸ್ವಿಟ್ಜರ್ಲ್ಯಾಂಡಿಗೆ ಹೋಗ್ತಾರೆ, ಆ ಸ್ವಿಟ್ಜರ್ಲ್ಯಾಂಡ್ಗಿಂತನೂ ಚೆನ್ನಾಗಿದೆ ಅನ್ನುವಂಥ ಭಾವನೆ ಜನರಲ್ಲಿತ್ತು. ಅದರಲ್ಲಿ ಅಶಾಂತಿಯ ಕಾರಣದಿಂದ ಹೋಗ್ತಾ ಇರಲಿಲ್ಲ. ಆದರೆ ಎರಡು ಸಾವಿರದ ಹತ್ತೊಂಬತ್ತರ ನಂತರ ಅಲ್ಲಿನ ಒಟ್ಟಾರೆ ಡೆವಲಪ್ಮೆಂಟು ಮತ್ತು ಅಲ್ಲಿನ ಮೇನ್ ಎಕಾನಮಿ ಇರುವುದೇ ಟೂರಿಸಮ್ನಿಂದ ಭಾರೀ ದೊಡ್ಡ ಪ್ರಮಾಣದಲ್ಲಿ ಟೂರಿಸ್ಟ್ಗಳು ಹೋಗೋಕ್ಕೆ ಶುರು ಮಾಡಿದರು. ಮತ್ತು ಇಲೆಕ್ಷನ್ಗಳು ಸಹಿತ ಅತ್ಯಂತ ಶಾಂತ ರೀತಿಯಿಂದ ನಡೆದು, ಲೋಕಲ್ ಬಾಡೀಸ್ ಎಲೆಕ್ಷನ್ ಇರ್ಬೋದು, ಲೋಕಸಭೆ ವಿಧಾನಸಭೆ ಚುನಾವಣೆಗಳು ಅತ್ಯಂತ ಶಾಂತ ರೀತಿಯಿಂದ ನಡೆದದ್ದು. ಹೀಗಾಗಿ ಜನರ ವಿಶ್ವಾಸನೂ ಭಾಳ ಚೆನ್ನಾಗಿ ಮೂಡಿತ್ತು. ಹಾಗಾಗಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಟೆರರಿಸ್ಟ್ಗಳು, ಟೂರಿಸ್ಟ್ಗಳು ಹೋಗ್ತಾಯಿದ್ರು. ಸೊ ಇದನ್ನೆಲ್ಲ ಡಿಸ್ಟರ್ಬ್ ಮಾಡಬೇಕು ಅಂತ ಹೇಳಿ ನಿನ್ನೆ ಒಂದು ಭಾಳ ದೊಡ್ಡ ಅಟ್ಯಾಕ್ ಮಾಡಿದ್ದಾರೆ. ಹಾಗಾಗಿ ಅದರ ಬಗ್ಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು ಅಲ್ಲೇ ಹೋಗಿದ್ದಾರೆ. ನಾನು ಅವ್ರ ಜೊತೆಗೆ ಸಂಪರ್ಕದಲ್ಲಿ ಇದ್ದೇನೆ. ಕರ್ನಾ karnataka ದಿಂದ ಮೂರು ಜನ ಈಗ ಮೃತರಾಗಿದ್ದಾರೆ. ಅವ್ರ ಹೆಸರು ಎಲ್ಲ ನಿಮ್ಗೆ ಗೊತ್ತಿದೆ. ಹೀಗಾಗಿ ನಾನು ಮತ್ತು ಇಬ್ಬರು ಗಾಯಗೊಂಡಿದ್ದಾರೆ, ಇಂಜರ್ಡ್ ಆಗಿದ್ದಾರೆ. ಭರತ್ ಭೂಷಣ್ ಅವರು, ಮಂಜುನಾಥ್ ರಾವ್ ಅವರು, ಮಧುಸೂದನ್ ಮಧುಸೂದನ್ ಅವರು, ಇವರೆಲ್ಲರೂ ಮೃತರಾಗಿದ್ದಾರೆ. ಇನ್ನಿಬ್ಬರು ಗಾಯಗೊಂಡಿದ್ದಾರೆ. ಮತ್ತು ಅಲ್ಲಿರುವ ಆ ಈ ಗಾಯ ಮೃತರ ಸಂಬಂಧಿಕರು ಮತ್ತು ಮೃತರ ಪಾರ್ಥಿವ ಶರೀರವನ್ನು karnataka ಕ್ಕೆ ಸಂಬಂಧಿಸಿದಂತೆ ಸಂಬಂಧಿಸಿದ ಅಧಿಕಾರಿಗಳು, ಲೆಫ್ಟಿನೆಂಟ್ ಗವರ್ನರ್ ಆಫೀಸು, ಅಲ್ಲಿನ ಸರ್ಕಾರದ ಮಂತ್ರಿಗಳು, ಯಾರು ನಮ್ಮ ವಿಭಾಗದ ಮಂತ್ರಿಗಳಿದ್ದಾರೆ ಅವರು ಮತ್ತು ಗೃಹ ಮಂತ್ರಿಗಳ ಜೊತೆಗೆ ನಾವು ಸಂಪರ್ಕದಲ್ಲಿದ್ದು ಕೋಆರ್ಡಿನೇಷನನ್ನು ಮಾಡಿದ್ದೆವು. ಇವತ್ತು ನಾಳೆ ಎಲ್ಲವೂ ಅವರವರ ಸ್ವಸ್ಥಳಗಳಿಗೆ ಅವರು ತಲುಪ್ತಾ ಇದ್ದಾರೆ. ಮತ್ತು ನಿನ್ನೆ ರಾತ್ರಿಯೇ ನಾನು ಸನ್ಮಾನ್ಯ ರಾಮಮೋಹನ್ ನಾಯ್ಡು ಅವ್ರ ಜೊತೆಗೂ ಮಾತನಾಡಿ ಅವರು ಕೂಡ ಅಲರ್ಟಾಗೇ ಇದ್ದರು. ನಾನು ಮಾತಾಡಿದ ಮೇಲೆ ಮಾಡಿದ್ದಾರೆ ಅಂತ ನಾನು ಕ್ಲೇಮ್ ಮಾಡ್ತಾ ಇಲ್ಲ. ರಾತ್ರಿ ಆದರೂ karnataka ದಿಂದ ಎರಡು ಮೂರು ಫೋನುಗಳು ಬಂದು ಅನೇಕರು ಅಲ್ಲಿ ಇದ್ದಾರೆ, ಟೂರಿಸ್ಟಾಗಿ ಹೋದವರು, ಅವರು ತಕ್ಷಣ ಬರ್ಬೇಕಂತಿದ್ದಾರೆ. ಆದ್ದರಿಂದ ಹೆಚ್ಚಿನ ಫ್ಲೈಟ್ಗಳನ್ನು ಅರೇಂಜ್ಮೆಂಟ್ ಮಾಡಬೇಕಂತ ರಿಕ್ವೆಸ್ಟ್ ಮಾಡಿದರು. ನಾನು ರಾತ್ರಿಯೇ ನಿನ್ನೆ ರಾತ್ರಿ ಸುಮಾರು ಹನ್ನೊಂದು ಹನ್ನೊಂದು ಕಾಲು ಹೊತ್ತಿಗೆ ರಾಮಮೋಹನ್ ನಾಯ್ಡು ಅವ್ರ ಜೊತೆಗೆ ಮಾತನಾಡಿ ಫ್ಲೈಟ್ಗಳನ್ನು ಅರೇಂಜ್ಮೆಂಟ್ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡಿದೆ. ಯಾವುದಾದ್ರೂ ಎರಡು ಮೂರು ಡೆಸ್ಟಿನೇಷನ್ದಲ್ಲಿ, ಪ್ರಮುಖ ಡೆಸ್ಟಿನೇಷನ್ದಲ್ಲಿ ಅವರೀಗ ಸದ್ಯಕ್ಕೆ ಮುಂಬೈ ಮತ್ತು ಡೆಲ್ಲಿಗೆ ಮಾಡಿದ್ದಾರೆ. ಮತ್ತು ಇನ್ನೊಂದು ಕಂಪ್ಲೇಂಟ್ ಬಂತು, ಟಿ ವಿ ಚಾನಲ್ದಿಂದನೇ ಬಂತು,
ಹೆಚ್ಚಿನ.
ಪ್ರೈಸ್ ಜಾಸ್ತಿ ಮಾಡಿದ್ದಾರೆ ಅಂತ. ಅದನ್ನು as a consumer affairs minister ನಮ್ಮ ಇದರಲ್ಲಿ ಅದು ಗಮನಕ್ಕೆ ಬಂತು. ನಾವು ತಕ್ಷಣ ಅದನ್ನು ಸಿವಿಲ್ ಏವಿಯೇಷನ್ ಮಿನಿಸ್ಟರ್ ಅವರಿಗೆ ಅದನ್ನು ಕೂಡ ಗಮನಕ್ಕೆ ತೊಗೊಂಬಂದು ಆ ರೀತಿ ಆಗಲಾರದಂತೆ ನಾವು ಕ್ರಮವನ್ನು ಕೈಗೊಳ್ಳಲಿಕ್ಕೆ ವಿನಂತಿ ಮಾಡಿದ್ದೆವು. ಅದರ ಪ್ರಕಾರ ಅವರು ಸೂಕ್ತವಾದಂಥ ಸೂಚನೆಯನ್ನು ಕೊಟ್ಟಿದ್ದಾರೆ ಮತ್ತು ಹೆಚ್ಚಿನ ವಿಮಾನಗಳನ್ನು ಅರೇಂಜ್ಮೆಂಟ್ ಮಾಡಿದ್ದಾರೆ. ಮತ್ತು ಇವರೇನು ಮಾರ್ಟಲ್ ರಿಮೈನ್ಸ್ ಇದೆ ಅಂದರೆ ಪಾರ್ಥಿವ ಶರೀರವನ್ನು ಅವರವರ ಊರುಗಳವರೆಗೆ ಮುಟ್ಟಿಸುವವರೆಗೆ ಅಲ್ಲಿನ ನಮ್ಮ ಅಧಿಕಾರಿಗಳು ಮತ್ತು ಜಮ್ಮು ಕಾಶ್ಮೀರದ ಸರ್ ಲೆಫ್ಟಿನೆಂಟ್ ಗವರ್ನರ್ ಅವರು ಸಂಪೂರ್ಣವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಿನ್ನೆ ಸಾಯಂಕಾಲದಿಂದ ನಾವು ಸಂಪರ್ಕದಲ್ಲಿ ಇದ್ದೇವೆ. ಮತ್ತು ನಾನು ಕೂಡ ನಿನ್ನೆ ಸಾಯಂಕಾಲದಿಂದನೇ ವಿಷಯ ಗೊತ್ತಾಗ್ತಾ ಇದ್ದಂಗೆ karnataka ದವರು ಇದ್ದಾರೆ ಅಂತ ತಾವು ಕೂಡ, ನಾನು ಮಾಧ್ಯಮದವರಿಗೂ ನಾನು ಧನ್ಯವಾದ ಹೇಳ್ತೀನಿ. karnataka ದ ಮಾಧ್ಯಮದವರು ತಕ್ಷಣ ಅವ್ರ ಗಮನಕ್ಕೆ ಬಂದಂಥ ಸಂಗತಿಯನ್ನು ನಮ್ಮ ಗಮನಕ್ಕೆ ತೊಗೊಂಬಂದು ಅವರು ಅಲ್ಲಿನ ಪರಿಸ್ಥಿತಿಯನ್ನು ಸತತವಾಗಿ ಕವರ್ ಮಾಡಿ ಜಾಗೃತಿ ನಿರ್ಮಾಣ ಮಾಡುವ ಕೆಲಸ ಮಾಡಿದ್ದಾರೆ. ಹಾಗಾಗಿ ಸಂಪೂರ್ಣವಾಗಿ ಈ ಒಂದು ಘಟನೆಯನ್ನು ಅತ್ಯಂತ ಈ ಆದಂಥ ಸಾವು ನೋವುಗಳನ್ನು ನಾವು ಖಂಡಿಸೋದ್ರ ಜೊತೆಗೆ ಈ ಭಯೋತ್ಪಾದನೆಯನ್ನು ಸಂಪೂರ್ಣವಾಗಿ ನಿರ್ ನಿರ್ಮೂಲನೆ ಮಾಡಲಿಕ್ಕೆ ಏನು ಭಾರತ ಸರ್ಕಾರ ನಮ್ಮದೊಂದು ಝೀರೋ ಟಾಲರೆನ್ಸ್ ಅಂತಿದೆ, ಆ ಪಾಲಿಸಿಯಿಂದ ಮತ್ತಷ್ಟು ಗಟ್ಟಿಯಾಗಿ ಮುಂದುವರಿಯುವಂಥ ಸಂಕಲ್ಪವನ್ನು ನಮ್ಮ ಸರ್ಕಾರ ಮೋದಿಯವರ ನೇತೃತ್ವದಲ್ಲಿ ಮಾಡಿದೆ. ಮತ್ತು ಈ ಎಲ್ಲ ಮೃತ ಕುಟುಂಬಗಳಿಗೆ ನಮ್ಮ ಸರ್ಕಾರದ ಪರವಾಗಿ ನಾನು ಅತ್ಯಂತ ದುಃಖದಿಂದ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೀನಿ, ಸಾಂತ್ವನವನ್ನು ಹೇಳ್ತೀನಿ. ಅವ್ರಿಗೆ ಚಿರಶಾಂತಿ ಸಿಗಲಿ ಅನ್ನುವಂಥ.